ಸಂಡೂರು ಪುರಸಭೆ ಮುಖ್ಯಾಧಿಕಾರಿ ಕೆ ಜಯಣ್ಣನವರ ಕಾರ್ಯನಿರ್ವಹಣೆ ಬಗ್ಗೆ ಒಂದೂವರೆ ವರ್ಷದಿಂದ ಪುರಸಭೆಯ ವಿವಿಧ ವಾರ್ಡ್ಗಳಲ್ಲಿ ಬೀದಿ ದೀಪ, ಚರಂಡಿ, ಕಸ ಎತ್ತುವ ವಾಹನಗಳು ಸೇರಿದಂತೆ ಯಾವೊಂದು ಕೆಲಸಗಳು ಸಮರ್ಪಕವಾಗಿ ನಡೆಯುತ್ತಿಲ್ಲ ಎಂದು ಆರೋಪಿಸಿ ತಹಶೀಲ್ದಾರ್ ಜೆ ಅನಿಲ್ ಕುಮಾರ್ಗೆ ಮನವಿ ಪತ್ರ ಸಲ್ಲಿಸಿದರು.
ಬೇರೆ ಬೇರೆ ಕಡೆಯಿಂದ ಬರ್ತಾರೆ.
ಬೇರೆ ಕಡೆ ಬಂದು ವರ್ಕ್ ಮಾಡ್ತಾರೆ.
ಬೇರೆ ಕಡೆಯಿಂದ ಬರ್ತಾರೆ ಸರ್, ಹನ್ನೊಂದು ಗಂಟೆಗೆ ಬರ್ತಾರೆ.
ಹನ್ನೆರಡು ಒಂದು ಗಂಟೆ ಬಂದ್ರೆ ಇಷ್ಟೆಲ್ಲ ರೋಗ ರುಜಿನಗಳಾಗಿದ್ದಾವೆ
ಹನ್ನೆರಡು ಗಂಟೆಗೆ ಬರ್ತಾರೆ, ನಾಲ್ಕು ಗಂಟೆಗೆ ಹೋಗ್ತಾರೆ.
ಕೆಮ್ಮು ಹೆಂಗಾಗ್ತದೆ ಸರ್
ಸರ್.
ಬೆಳಿಗ್ಗೆ ಇರ್ಬೇಕಲ್ಲ
ಹೇಳ್ರಿ
ಸರ್, ಇಷ್ಟೆಲ್ಲ ರೋಗ ರುಜಿನ.
ಎನ್ವೈರ್ನ್ಮೆಂಟ್ ಇಂಜಿನಿಯರು ಮತ್ತು ಇವರು.
ಶಿವಣ್ಣ ಸರ್, ನೀವೊಂದು ನಿಮಿಷ ಮಾತಾಡಿ.
ಏನು ನೀವು ಏನು ಪುರಸಭೆ ಮುಖ್ಯ ಅಧಿಕಾರಿಗಳ ವಿರುದ್ಧ ತಾವೇನು ಪುರಸಭೆ ಸದಸ್ಯರು ಏನಿದ್ರಿ, ತಾವು ಬಂದು ಮನವಿಯನ್ನು ಕೊಟ್ಟಿದ್ರಿ. ಇಲ್ಲಿವರೆಗೂ ನೀವೇನೇ ಹೇಳಿದಿರಿ ಅದೆಲ್ಲ ಆ, ತಾವು ರೈಟಿಂಗ್ ಅಲ್ಲಿ ಕೊಟ್ಟಿದ್ರಿ. ಈ ವಿಚಾರವಾಗಿ ಮೊನ್ನೆ ನಮ್ಮ ಸಹಾಯಕ ಆಯುಕ್ತರೇ ಇದಕ್ಕೆ ಆಡಳಿತಾಧಿಕಾರಿಗಳಿರೋದ್ರಿಂದ ಅವರಿಗೆ ಲಿಖಿತ ಮೂಲಕವಾಗಿ ಮತ್ತು ಮೌಖಿಕವಾಗಿ ಅವರಿಗೆ ಎರಡೂ ರೀತಿಯಿಂದಲೂ ನಾನು ಮಾನ್ಯ ಸಹಾಯಕ ಆಯುಕ್ತರ ಗಮನಕ್ಕೆ ತರ್ತೀನಿ. ಈ ವಿಚಾರವಾಗಿ ಏನು ಮಾನ್ಯ ಸಹಾಯಕ ಆಯುಕ್ತರು ನಿರ್ಧಾರ ತಗೊಂಡ್ರೆ ಅದನ್ನ ನಾನು ತಮಗೆ ತಿಳಿಸ್ತಕ್ಕಂಥ ವ್ಯವಸ್ಥೆ ಮಾಡ್ತೀನಿ. ಇನ್ನು ಮುಂದಿನ ಹಂತಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಸಹ ಇದನ್ನ ಈ ವಿಷಯ ಈ ಏನೇನು ವಿಷಯಗಳು ಹೇಳಿದ್ರಿ, ಏನೇನು ಆಗಿದೆ ಇಲ್ಲಿವರೆಗೂ ಅಂತ ಅದನ್ನೆಲ್ಲ ಆ, ಮಾನ್ಯ ಜಿಲ್ಲಾಧಿಕಾರಿಗಳು ಗಮನಕ್ಕೂ ಸಹ ತರಲಿಕ್ಕೆ ತಂದು ಆ ವಿಚಾರವಾಗಿ ಏನಾಗಿದೆ ಅದನ್ನು ತಮ್ಮ ತಮಗೆ ನಿರ್ಧಾರ.
ಸರ್, ಆಮೇಲೆ ಇನ್ನೊಂದು
ಒಂದು ವರ್ಷದಿಂದ ಸಾಮಾನ್ಯ ಸಭೆ ನಡೆಸಿಲ್ಲ. ಪೇ ಒಂದರಂದು ಜಿಂದಾಲ್ನವರು ಕೊಟ್ಟ ಬೀದಿ ದೀಪಗಳನ್ನು ಅಳವಡಿಸಿಲ್ಲ. ಸದಸ್ಯರು ಕೇಳಿದರೆ ಅರ್ಜಿ ಕೊಡಿ, ಹಾರಿಕೆ ಎಂದು ಉತ್ತರ ನೀಡುತ್ತಾರೆ. ಇನ್ನು ಜನಸಾಮಾನ್ಯರ ಪಾಡೇನು? ಸಂಡೂರಿನಲ್ಲಿ ಕಾಲರಾ, ಮಲೇರಿಯಾ, ಡೆಂಗ್ಯೂ ಜ್ವರ ಹೆಚ್ಚಾಗಿದ್ರೂ ಕೂಡ ಫಾಗಿಂಗ್ ಮಾಡಿಸುತ್ತಿಲ್ಲ. ಜೂನ್ ಇಪ್ಪತ್ತೈದರಂದು ವಿಶ್ವ ಪರಿಸರ ದಿನಾಚರಣೆ ಒಂದನೇ ವಾರ್ಡಿನಲ್ಲಿ ಬಿಜೆಪಿ ಸದಸ್ಯರನ್ನ ಹಾಗೂ ಬಿಜೆಪಿ ಅಧ್ಯಕ್ಷರನ್ನ ಕರೆದು ಕಾರ್ಯಕ್ರಮ ಮಾಡ್ತಾರೆ. ಹಾಗಾದರೆ ಇವರಿಗೆ ಕಾಂಗ್ರೆಸ್ ಸದಸ್ಯರು ಬೇಡವೇ ಎಂದು ಕಿಡಿಕಾರಿದರು. ನಾನಲ್ಲ ಮಾಡಿದ್ದು, ಪರಿಸರ ಅಭಿಯಂತರೇ ಅನ್ನಪೂರ್ಣ ಮಾಡಿದ್ದು, ನಾನು ಹೋಗಿದ್ದೆ ಅಷ್ಟೇ ಎನ್ನುತ್ತಾರೆ. ಆ ದಿನ ನಮ್ಮ ಸದಸ್ಯ ಕೆವಿ ಸುರೇಶ್ ಕಚೇರಿಯಲ್ಲಿದ್ದರೂ ಕರೆದಿರುವುದಿಲ್ಲ. ಅನ್ನಪೂರ್ಣರನ್ನ ಕೇಳಿದರೆ ವಾರ್ಡ್ ವಿಸಿಟ್ಗೆ ಹೋಗಿದ್ದೆವು ಎಂಬ ಹಾರಿಕೆ ಉತ್ತರ ಕೊಡ್ತಾರೆ ಎಂದರು. ಈ ಹಿಂದೆ ಹದಿಮೂರು ಹದಿನಾಲ್ಕನೇ ವಾರ್ಡಿನಲ್ಲಿ ಸಭೆ ಮಾಡಿದಾಗಲೂ ಹಾಗೆ ಬಿಜೆಪಿ ಸದಸ್ಯರನ್ನ ಮಾತ್ರ ಕರೆದು ಮಾಡಿದ್ದಾರೆ ಎಂದು ಆರೋಪಿಸಿದ್ದಾರೆ. ಅನ್ನಪೂರ್ಣರವರು ಐದು ಆರು ವರ್ಷದಿಂದ ಪರಿಸರ ಅಭಿಯಂತರರಾಗಿ ನಿರ್ವಹಿಸುತ್ತಿದ್ದು ಕೂಡಲೇ ಅವರನ್ನ ಎತ್ತಂಗಡಿ ಮಾಡಬೇಕು. ಹನುಮಂತ ಎಂಬ ಸಿವನ್ನನ್ನ ಮುಖ್ಯಾಧಿಕಾರಿ ಜಯಣ್ಣ ಹೊಡೆದಿದ್ದಾರೆ. ಬಜೆಟ್ ಸಭೆ ಕರೆದಿಲ್ಲ. ಅಲ್ಲದೆ ಎಸಿಯವರು ಒಂದು ದಿನ ಕೂಡ ಇಲ್ಲಿಗೆ ಬಂದಿಲ್ಲ. ಆಸ್ತಿ ನೋಂದಣಿಗಳನ್ನು ಮಾಡಲು ಮೂರು ವರ್ಷದಿಂದ ಹದಿನೈದು ವರ್ಷಗಳ ಹಳೆಯ ದಾಖಲೆಗಳನ್ನು ಕೇಳ್ತಾರೆ. ಸಾರ್ವಜನಿಕರು ಎಲ್ಲಿಂದ ತರಬೇಕು ಎಂದು ಪ್ರಶ್ನಿಸಿದ್ರು. ಆದ್ದರಿಂದ ಮುಖ್ಯಾಧಿಕಾರಿ ಕೆ ಜಯಣ್ಣ, ಪರಿಸರ ಅಭಿಯಂತರೆ ಅನ್ನಪೂರ್ಣ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದರು.
ಕಂಪ್ಲೇಂಟ್ ಏನು ಅಂತ ಇದರಲ್ಲಿ ಇರೋದನ್ನೇ ಹೇಳ್ತೀನಿ. ಜಿಂದಾಲ್ನವರು ಲೈಟ್ ಕೊಟ್ಟರು ಸರ್, ಫೆಬ್ರವರಿ ತಿಂಗಳಲ್ಲಿ ಕೊಟ್ಟಿದ್ರು ಸರ್. ಫೆಬ್ರವರಿಯಲ್ಲಿ ಕೊಟ್ಟಿರ್ತಕ್ಕಂಥ ಲೈಟ್ ಇವತ್ತಿನವರೆಗೂ ಯಾವ ಸರ್ ಅಲ್ಲ ಸರ್, ಜಿಂದಾಲ್.
ಸ್ಮೈಲ್ ಸ್ಮೈಲ್ ಇರ್ಬೇಕಾ? ಸ್ಮೈಲ್.
ಜಿಂದಾಲ್ ಕೊಟ್ಟರು ಸರ್ ಮುನ್ನೂರು ಲೈಟ್, ಇವತ್ತಿಗೂ ಡಿಸ್ಟ್ರಿಬ್ಯೂಷನ್ ಮಾಡಿಲ್ಲ, ಹಂಗೆ ಇದಾವೆ.
ಹಾ ಹಾ ಹಂಗೆ ಇದಾವೆ. ಹ್ಮ್
ಒಂದು. ಎರಡನೇದು, ಏನನ್ನ ಕೇಳಿದ್ರೆ ಎಲ್ಲಾ ಕೌನ್ಸಿಲರ್ಸ್ಗಳು ಮುಖ್ಯಾಧಿಕಾರಿಗಳು ಕೇಳಿದ್ರೆ ಆರ್ಕೆ ಉತ್ತರ ಕೊಡ್ತಾರೆ ಒಂದು. ಎರಡನೇದು, ಇನ್ನೊಂದು ಕೇಳಿದ್ರೆ ಅರ್ಜಿ ಬರ್ಕೊಡ್ರಿ, ಯಾವ್ಯಾವ ಬೀದಿ, ಯಾವ್ಯಾವ ಓಣಿ, ಆ ಲೈಟ್ ಕಂಬದ ಹೆಸರು, ಆ ಲೈಟ್ ಕಂಬದ ನಂಬರ್ಗಳು ಇವನ್ನೆಲ್ಲ ಹಾಕೊಡ್ರಿ ಅಂತ. ಇತಿಹಾಸದಲ್ಲಿ ನಾನಾ ನಿಕ್ಕಮ್ಮು ಎಂ ಐ ಘೋರ್ಪಡೆ ಮಂಡಲ ಪಂಚಾಯತ್ ಇದ್ದಲ್ಲಿದ್ದ ಯಾವ ಸದಸ್ಯರನ್ನು ಅರ್ಜಿ ಬರ್ದು ಕೊಟ್ಟಿಲ್ಲ. ಯಾರೇ ನಾವು ಮನೆಗಳಿಗೆ ಹಾಕೊಂಬಲ್ಲ sir, number one. Number two sir, ಸಂಡೂರಿನಲ್ಲಿ ಇತ್ತೀಚೆಗೆ ಮಳೆ ಅಭಾವದಿಂದ ಕಾಲರ, ಡೆಂಗ್ಯೂ, ಮಲೇರಿಯಾ, ಆಮೇಲೆ ಇದು ಟೈಫಾಯ್ಡ್ ಸಿಕ್ಕಾಪಟ್ಟೆ ಆಗ್ತಾ ಇದೆ.
ಹ್ಮ್ ಹ್ಮ್
ಅದ್ರ ಬಗ್ಗೆ ಮಾತಾಡಿದ್ರೆ ಪೇಪರ್ ನಲ್ಲಿ ಈ ಹಿಂದೆ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಒಂದು ಆರ್ಟಿಕಲ್ ಆಗಿ ಆ ಪತ್ರಿಕೆಗಳಲ್ಲಿ ಪ್ರಕಟವಾಗಿತ್ತು ಸರ್.
ಹ್ಮ್
ಎಲ್ಲಾ ಪ್ರಕಟ ಆದ್ರದ್ದು ಆ ಪ್ರಕಟ ತಗೊಂಡೋಗಿ ಏನ್ ಸರ್ ಹಿಂಗ್ ಆಗ್ತಾ ಇದೆ ಸಿಟಿ ಒಳಗಡೆ ನೋಡ್ರಿ ಸರ್, ಸ್ವಲ್ಪ ಮುಂಜಾಗ್ರತೆ ಕ್ರಮ ತಗೊಂಡ್ರೆ, ಏ ಪೇಪರ್ ಏನ್ ಬಿಡ್ರಿ ಅವ್ರು ಬರೀತಾರ, ಅವ್ರನ್ನೆಲ್ಲ ನಿರ್ಲಕ್ಷ್ಯಕ್ಕೆ ತಗೋಬಾರ್ದು, ಅವ್ರು ನಾವು ಮಾಡೋದ್ ಮಾಡ್ತಿದ್ದು ಬರೀತಿರ್ತಾರ ಅಂತ ಇದನ್ನ ಅಂತಾರೆ ಸರ್. ಆಮೇಲೆ ಯಾವೇ ಕೌನ್ಸಿಲರ್ ಹೋದ್ರೆ form three sir, form three ಬಗ್ಗೆ ಸಂಡೂರು ಸಿಟಿ ಜನ ಸಾರ್ವಜನಿಕರಿಗೆ ತೊಂದರೆ ಆಗಿದೆ. ಅಂತಿಂತ ತೊಂದರೆ ಅಲ್ಲ ಸರ್.
ಹ್ಮ್
ಏನಾಗಿದೆ, ಇಪ್ಪತ್ತು ವರ್ಷದ ಟ್ಯಾಕ್ಸ್ ರಿಸಿಪ್ಟ್ ಕೇಳ್ತಾರೆ ಸರ್.
ಹ್ಮ್
ಇಪ್ಪತ್ತು ವರ್ಷದ ಟ್ಯಾಕ್ಸ್ ರಿಸಿಪ್ಟ್ ಈ ಹಿಂದಿರ್ತಕ್ಕಂತ ಆ ಖಾಜಾ ಮೊಹಿದ್ದೀನ್ ಇರ್ಬೋದು, ಈ ಹಿಂದಿರ್ತಕ್ಕಂತ ಇಮಾಮ್ ಸಾಬ್ ಇರ್ಬೋದು, ಅವರು ಕೆ ಎಸ್ ಅಂಡ್ ಎಸ್ ಸರ್, ಅವರು ಕೂಡ ಅವರು ಈ ರೀತಿ ಕೇಳಿಲ್ಲ ಸರ್.
ಯಾರೇ ಯಾರೇ
ಏನನ್ನ ಆದೇಶ ಐತೇನಪ್ಪ ಸರ್ ಕೊಡ್ರಿ ಅಂತಂದ್ರೆ, ಏ ಆದೇಶ ಇಲ್ಲ ಅಂತಂದ್ ಹೇಳ್ತಾರೆ. ಮತ್ತೆ ಇಪ್ಪತ್ತು ವರ್ಷದ ಟ್ಯಾಕ್ಸ್ ಕೇಳ್ತಾರೆ.
ಗ್ರಾಮ ಠಾಣೆಯಲ್ಲಿ
ಫಾರಂ ತ್ರೀ ಕಾನೂನು ಅಡಿಯಲ್ಲಿ ಏನ್ ಬರ್ತೈತೆ ಎಲ್ಲಾ ನಿರ್ಲಕ್ಷ್ಯ ಕೊಡ್ತಾರೆ ಸರ್. ಆಮೇಲೆ ಯಾವುದೇ ಸದಸ್ಯರು ಹೋದ್ರೆ ಆ, ಬೇಜವಾಬ್ದಾರಿತನ ಮಾತಾಡ್ತಾರೆ.
ಹ್ಮ್ ಹ್ಮ್
ಏ ಹೋಗಪ್ಪ ನಾನು ನೋಡಿನಿ, ಆಯ್ತಾ ಎದ್ದಳ್ರಿ ಎದ್ದಳ್ರಿ ಎಂಬುದು, ಸಿಂಗ್ಲರ್ ರೋಡ್ ಮಾತಾಡೋದು.
ಹ್ಮ್ ಹ್ಮ್ ಹ್ಮ್
ಆ ಏನ್ ಸರ್, ಮೊನ್ನೆ ವಿಶ್ವ ಪರಿಸರ ದಿನಾಚರಣೆ ಮಾಡಿದ್ದಾರೆ ಸರ್.
ಹ್ಮ್
ಈ ಈ ಹಿಂದೆ ಆ, ಏನು ನೀತಿ ಸಂಹಿತೆ ಇತ್ತು, ನಮ್ಮನ್ನು ಕರೆದಿದ್ದಿಲ್ಲ, ಅದಕ್ಕೆ ನಾವೆಲ್ಲ ಓಕೆ ಸರ್, ಅದಕ್ಕೆ ತಲೆ ಬಾಗ್ತೀವಿ. ನೀತಿ ಸಂಹಿತೆ ತೆರವಾದ ಮೇಲೆ ಬೇರೆ ಕೌನ್ಸಿಲರ್ಗಳ ಒಂದೇ ಒಂದೇ ವಾರ್ಡ್ ನಲ್ಲಿ ಆ ಕೌನ್ಸಿಲರ್ ಒಬ್ಬರಿಗೆ
ಹ್ಮ್
ಬಿಜೆಪಿ ಕೌನ್ಸಿಲರ್
ತಿಳಿಸ್ಬೇಕು ಸರ್, ಹೌದ್ರಾ?
ಹ್ಮ್ ಹ್ಮ್
ಆ ಕೌನ್ಸಿಲರ್ ಒಬ್ಬರಿಗೆ ತಿಳಿಸಿ ವಿಶ್ವ ಪರಿಸರ ದಿನಾಚರಣೆ
ಇಪ್ಪತ್ತೇಳು ಸದಸ್ಯರಿಗೂ ತಿಳಿಸ್ಬೇಕು.
ಮಾತಾಡಿ ಮಾತಾಡಿ.
ಅಕ್ಕ ಹೇಳ್ತೀನಿ
ಅಲ್ಲ, ಸದಸ್ಯರ ಅಂದ್ರೆ ಬೇರೆ ಕೌನ್ಸಿಲರ್ ಅಲ್ಲ ಸರ್, ಬಿಜೆಪಿ ಒಂದೇ ಕರ್ಕೊಂಡ್ ಮಾಡ್ಯಾರ.
ಏ ಮಾತಾಡ್ತಾರೆ, ಎಲ್ಲ ಮಾತಾಡ್ತಾರೆ.
ಹೌದು ಸರ್, ಒಂದು ಕರಿಬೇಕಲ್ಲ ಸರ್.
ಪುರಸಭೆ ನಡೀತಂದ್ರೆ ಎಲ್ಲರನ್ನೂ ಕರೀಬೇಕು.
ಆ ಯಾವ ಕೌನ್ಸಿಲರ್ಗಳಿಗೂ ಕರೆದಿಲ್ಲ.
ಹ್ಮ್ ಹ್ಮ್
ಈ ಹಿಂದೆ ಹದ್ನಾಲ್ಕು ಮತ್ತು ಹದ್ಮೂ ಹದ್ಮೂ ಹದ್ನಾಲ್ಕು ಮತ್ತು ಹದಿನೈದನೇ ವಾರ್ಡ್, ಹದಿಮೂರನೇ ವಾರ್ಡ್, ಹದಿಮೂರು ಹದಿನಾಲ್ಕನೇ ವಾರ್ಡ್ನಲ್ಲಿ ನಡೆದಿದೆ.
ಹದಿಮೂರು ಹದಿನಾಲ್ಕು.
ಅದನ್ನು ಅದನ್ನು ಕೂಡ ನಾವು ಪತ್ರಿಕೆಯಲ್ಲಿ ಈ ಹಿಂದೆ ನಿಮಗೆ ಇದನ್ನ ಪ್ರತಿಯನ್ನ ಲಗತ್ತಿಸಿ ಸರ್. ಆ ಆ ವಾರ್ಡ್ ಕೌನ್ಸಿಲರ್ ಸಿರಾಜ್ ಹುಸೇನ್ ಹುಸೇನ್ ಅವರನ್ನು ಕೂಡ ಸಂಪರ್ಕ ಮಾಡಿಲ್ಲ.
ಹ್ಮ್
ಅಲ್ಲಿ ವಿಶ್ವ ಪರಿಸರ ಸಾರ್ವಜನಿಕರು ಕರೆದು ಅವರೊಟ್ಟಿಗೆ ಅವರೇ ಏಕ ಪಕ್ಷವಾಗಿ ಮಾಡಿದ್ದಾರೆ ಮುಖ್ಯಾಧಿಕಾರಿಗಳು, ಆಮೇಲೆ ಅನ್ನಪೂರ್ಣಮ್ಮ ಅಂತೇಳಿ.
ಹ್ಮ್
ಇವರಿಬ್ಬರ ಬಗ್ಗೆ ಬಹಳ ಕಂಪ್ಲೇಂಟ್ ಇದೆ ಸರ್.
ಹ್ಮ್
ಯಾವ ಸದಸ್ಯರಿಗೂ ಗೌರವ ಕೊಡ್ತಾ ಇಲ್ಲ.
ಹ್ಮ್
ಹಿಂಗ್ ಕುಂತ್ರೆ ಆಯ್ತಾ ಎದ್ದೋಗಂತಾನೆ, ಸಿಂಗ್ಲರ್ ರೋಡ್ ಮಾತಾಡ್ತಾರೆ.
ಹ್ಮ್ ಹ್ಮ್
ಆಮೇಲೆ ಯಾವ್ದನ್ನ ಒಂದು ಸಾರ್ವಜನಿಕವಾಗಿ ಕೆಲ್ಸಕ್ಕೂ ಜನರ ಕೆಲ್ಸಕ್ಕೆ ಹೋದ್ರೆ ಅವ್ರೇನ್ ಬಿಡ್ರಿ ಸದಸ್ಯರು ಅಂತಂದು ಹಗುರವಾಗಿ ಟೀಕೆ
ಹ್ಮ್ ನಿಮ್ ಬಾಡಿ ಇಲ್ಲ,
ನಿಮ್ ಬಾಡಿ ಇಲ್ಲ.
ಮಾತಾಡ್ತಾರೆ, ಬಾಡಿ ಇಲ್ಲ.
ಹ್ಮ್
ಆಮೇಲೆ ಬಿಲ್ಗಳು ಮಾತ್ರ, ಆಮೇಲೆ ಕಾಮಗಾರಿಗಳಿಗೆ ಆಗಿರ್ತಕ್ಕಂಥವು ಸಲೀಸಾಗಿ ಬಿಲ್ಗಳು ಹೋಗಿ ಆಯಾ ಕಾಂಟ್ರಾಕ್ಟ್ ಕರ್ಕೊಂಡು ಎಸ್ ಆಫೀಸ್ ಹತ್ರ ಸೈನ್ ಮಾಡ್ಸ್ಕೊಂಡ್ ಬರ್ತಾರೆ ಸರ್.
ಹ್ಮ್
ವಿಚಿತ್ರವಾದಂತ ಮುಖ್ಯಾಧಿಕಾರಿಗಳು, ತಾವು ಅನ್ಕೊಂಡಂಗ ಒಳ್ಳೆ ಮುಖ್ಯಾಧಿಕಾರಿಗಳು ಖಂಡಿತವಾಗ್ಲೂ ಅಲ್ಲ.
ಹ್ಮ್ ಹ್ಮ್
ಈ ಈ ಹಿಂದೆ ನೋಡಿರ್ತಕ್ಕಂಥ ಮುಖ್ಯಾಧಿಕಾರಿಗಳೇ ಬೇರೆ, ಇವರೇ ಬೇರೆ.
ಹ್ಮ್
ಸ್ವಲ್ಪ ತಾವು ಅದ್ರ ಬಗ್ಗೆ ಎಲ್ಲಾ ಕೌನ್ಸಿಲರ್ ಒಂದು ಪರವಾಗಿ ಸರ್, ದಯವಿಟ್ಟು ಗ್ರಾಮ ಠಾಣೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥವು ಪಟ್ಟ ಇಲ್ಲ ಸರ್.
ಗ್ರಾಮ ಠಾಣ ಗ್ರಾಮ ಠಾಣ ಗ್ರಾಮ ಠಾಣದಲ್ಲಿ ಹ್ಮ್ ಹ್ಮ್ ಹ್ಮ್
ಅಂದ್ರೆ ಒಂದು ಬರ್ತವೆ ಸರ್, ಎಂಟು ಹತ್ತು ಬರ್ತವೆ. ಆ ಪಟ್ಟಣ ಗ್ರಾಮ ಠಾಣೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪಟ್ಟ ಇಲ್ಲ.
ಹ್ಮ್
ಹಿಂದೆ ಮನೆಗಳು ಇದಾವೆ. ಇದು ರಾಜ್ಯದ ಸಂಸ್ಥಾನ, ತಮಗೂ ಗೊತ್ತಿದೆ, ಏನು ಎಕ್ಸ್ಪ್ಲೈನ್ ಮಾಡಕ್ ಹೋಗಲ್ಲ ಸರ್. ಅದು ಟ್ಯಾಕ್ಸ್ ಕಟ್ಕೊಂಡಿದ್ರೆ ಟ್ಯಾಕ್ಸ್ ಪ್ರಕಾರ ಇದನ್ನ ಮಾಡಿ ಫಾರಂ ತ್ರೀ ಕೊಡ್ಬೇಕು ಸರ್.
ಹ್ಮ್ ಹ್ಮ್
ಫಾರಂ ತ್ರೀ ಹದಿನೈದರಿಂದ ಇಪ್ಪತ್ತೈದು ದಿನ ಆಗ್ತದೆ ಸರ್.
ಹ್ಮ್
ಆರು ತಿಂಗಳ ಆರು ತಿಂಗಳಾಗುತ್ತೆ ಸರ್, ಸಾರಿ ಆರು ಸಿಕ್ಸ್ ಮಂತ್ ಆಗುತ್ತೆ ಸರ್.
ಇಪ್ಪತ್ತು ದಿನ ಇದ್ರೆ ನಾವ್ಯಾಕೆ ಮಾತಾಡೋಣ?
ಸಿಕ್ಸ್ ಮಂತ್ ಆಗುತ್ತೆ.
ಹ್ಮ್
ಆಮೇಲೆ ಆ ಶ್ರೀ ಕರೆದ್ರೆ ಮಾತೆತ್ತಿದ್ರೆ ನೆಟ್ವರ್ಕ್ ಹೋಗಿದೆ, ಅಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಬರೇ
ಹ್ಮ್ ಹ್ಮ್
ಇಲ್ಲ, ಅವ್ರ ಕೆಲಸ ಕೊಡ್ತಾರೆ, ಇವ್ರ ಕೆಲಸ ಕೊಡ್ತಾರೆ.
ಇವೇ ಸರ್. ಆಮೇಲೆ ಡ್ಯೂಟಿ ಈ ಬಾಡಿ ಇಲ್ಲದಕ್ಕ ಎ ಸಿ ಅವರು ನಮಗೆ ಆಡಳಿತಾಧಿಕಾರಿ ಇದ್ದಾರೆ ಸರ್.
ಆಡಳಿತ ಹ್ಮ್
ಎ ಸಿ ಅನ್ನ ಕರೆದು ಕೌನ್ಸಿಲರ್ಸ್ ಬಾಡಿ ಮೀಟಿಂಗ್ ಕರಿಬಹುದು ಸರ್, ಅದು ಇದೆ, ಕಾನೂನಲ್ಲಿ ಕೂಡ ಇದೆ.
ಹ್ಮ್ ಹ್ಮ್ ಹ್ಮ್
ಒಬ್ಬ ಎಲ್ಲಾ ಕೌನ್ಸಿಲರ್ಗಳು ಕರೆದು ಏನೇನು ಸಾಮಾನ್ಯ ಸಭೆ ಮಾಡ್ಬೋದು ಸರ್.
ಒಂದು ಸಾಮಾನ್ಯ ಸಭೆ.
ವಾರ್ಡಲ್ಲಿ ಏನಾಗಿದೆ ಅಂತ ಅವ್ರು ಕೇಳ್ಬೋದು ಸರ್.
ಈ ವಾರ್ಡ್ಗಳಲ್ಲಿ ಆ ಎ ಸಿ ಕೂಡ ಇವರು ಕರೆದು ಬಂದಾಗ ನಮಗೆ ಇಂಟಿಮೇಷನ್ ಕೊಡಲ್ಲ, ಯಾವ ಸದಸ್ಯರಿಗೂ ಹೇಳಲ್ಲ.
ಹ್ಮ್ ಹ್ಮ್
ಆಮೇಲೆ ಸರ್ ಬಂದಾಗ ವಾರ್ಡ್ಗಳ ಸಮಸ್ಯೆ ಅಂತ ಬಂದಾಗ ಅವ್ರವ್ರೆ ಆತ ಅವ್ರು ಹೋಗ್ತಾರೆ, ಕಂಪ್ಲೇಂಟ್ ಯಾರು ಸಾರ್ವಜನಿಕರು ಬಂದು ಹೇಳ್ತಾರೆ, ಅವ್ರ ಪರವಾಗಿ ಹಂಗ ಹೋಗ್ಬಿಡ್ತಾರೆ ಸರ್.
ಹ್ಮ್
ಆ ವಾರ್ಡ್ನಾಗ ಇರ್ತಕ್ಕಂಥ ಕೌನ್ಸಿಲರ್ ಹೇಳಲ್ಲ.
ಹ್ಮ್ ಹ್ಮ್
ಅಲ್ಲಿರೋ ಸಮಸ್ಯೆ ನಾವು ಬಗೆಹರಿಸಿರ್ತೀವಿ, ಆದ್ರೆ ಇವ್ರೋಗಿ ಇನ್ನೊಂದು ಬೇರೆ ಕ್ರಿಯೇಟ್ ಮಾಡಿ ಬರ್ತಾರೆ.
ಹ್ಮ್
ಏನ್ ಸರ್ ಇಂಥವು ಇದೆ. ಹನ್ನೊಂದುವರೆ ಹನ್ನೆರಡು ಅವ್ರು ಬೇಕಾಬಿಟ್ಟಿ ಬಂದು ಸೈನ್ ಮಾಡೋದು, ಬಂದು ಒಂದು ಮೂರ್ ತಡು ಟೀ ಕುಡಿಯೋದು ಸರ್, ಅದು ಮುಗಿದೋತು.
ಯಾವಾಗ ಬಂದ್ರೆ ಅವಾಗ ಬಂದ್ರು. ಹ್ಮ್ ಹ್ಮ್
ನಾಲ್ಕು ಗಂಟೆಗೆ ಯಾರು ಅವ್ರವ್ರು ಕೊಟ್ಟೂರ್ಗೆ ಹೋಗೋರು ಕೊಟ್ಟೂರ್ಗೆ, ಹೊಸಪೇಟೆಗೆ ಹೋಗೋರು ಹೊಸಪೇಟೆಗೆ, ತೋರಣಗಲ್ಗೆ ಹೋಗೋರು ತೋರಣಗಲ್ಗೆ ಸರ್.
ಹ್ಮ್
ಹೇಳ ವಿಪರೀತವಾದಂತ ಸಮಸ್ಯೆಗಳು ಸಂಡೂರು ಸಿಟಿಯಲ್ಲಿ ಬಹಳಷ್ಟು ಇದಾವೆ.
ಹ್ಮ್.
ಅದರದ್ದೆಲ್ಲ ಒಂದು ಪ್ರತಿಗಳನ್ನ ತಮಗೆ ಕೊಡ್ತಾರೆ ಸರ್. ಮಾನ್ಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಅನಿತಕ್ಕರು ಅದನ್ನ ವಿತರಣೆ ಮಾಡ್ರಿ. ಎಲ್ಲಾ ಕೌನ್ಸಿಲರ್ಗಳದ್ದು ಸಮಸ್ಯೆ ಸರ್ ಇದು, ಒಬ್ಬರದಲ್ಲ. ದಯವಿಟ್ಟು ಸ್ವಲ್ಪ ನಿರ್ದಿಷ್ಟ.
ಇವತ್ತು ಪತ್ರಿಕಾಗೋಷ್ಠಿ ಕರೆದಿರೋ ಒಂದು ಕಾರಣ ಅಂತಂದ್ರೆ, ಈ ನಮ್ಮ ಪುರಸಭೆಯ ಮುಖ್ಯಾಧಿಕಾರಿಗಳಾದಂಥವರು ವಿಶ್ವ ಪರಿಸರ ದಿನಾಚರಣೆಯನ್ನ ಮಾಡಿದ್ದಾರೆ ಸಂಡೂರ್ ಟೌನ್ ಅಲ್ಲಿ. ಅದು ಒಂದನೇ ವಾರ್ಡ್ ಅಲ್ಲಿ ಮಾಡಿದ್ದಾರೆ. ಪುರಸಭೆಯ ಸದಸ್ಯರಿಗೆ ಯಾವುದೇ ಒಂದು ಆಹ್ವಾನ ಇಲ್ಲ, ಯಾವುದೇ ಒಂದು ಇಂಟಿಮೇಷನ್ ಇಲ್ಲ ಇಲ್ದೇನೆ ಬಿಜೆಪಿ ಒಂದೇ ವಾರ್ಡ್ ನಲ್ಲಿ ಮಾಡಿದ್ದಾರೆ. ಆ ವಾರ್ಡಿನ ಸದಸ್ಯರ ಜೊತೆಗೆ ಬಿಜೆಪಿ ಸಂಚಾಲಕರ ಸಹ ಭಾಗವಹಿಸಿದ್ದಾರೆ. ಇಲ್ಲ, ನನಗೆ ಇಲ್ಲಿ ಏನೊಂದು ಪ್ರಶ್ನೆ ಬರ್ತದೆ ಅಂದ್ರೆ, ಅವರು ಎರಡು ಸರಿ ಇಲ್ಲಿ ಪರಿಸರ ದಿನಾಚರಣೆಯನ್ನು ಟೌನ್ ಅಲ್ಲಿ ಮಾಡಿದ್ರು ಸಹ ಬಿಜೆಪಿ ವಾರ್ಡನ್ನೇ ಸೆಲೆಕ್ಷನ್ ಮಾಡಿದ್ದಾರೆ. ಅಲ್ಲಿ ಯಾವುದೇ ನಮ್ಮ ಕಾಂಗ್ರೆಸ್ ಸದಸ್ಯರನ್ನ ಆಹ್ವಾನ ಮಾಡಿಲ್ಲ. ಅವರು ಒಂದು ಏಕ ನಿಲುವನ್ನ ತಗೊಂಡು ಅಧಿಕಾರಿಗಳು ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಆ, ನಮ್ಮ ಕಾಂಗ್ರೆಸ್ ಸದಸ್ಯರಿಗೆ ಯಾವುದೇ ತರನಾದ ಒಂದು ಗೌರವ ಸಹ ಕೊಡ್ತಾ ಇಲ್ಲ ಮುಖ್ಯಾಧಿಕಾರಿಗಳು. ಆ, ಏಕಪಕ್ಷೀಯವಾಗಿ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ ಇಲ್ಲಿ. ಇದರ ಉದ್ದೇಶ ಏನಂತ ನಮಗೆ ಗೊತ್ತಾಗ್ತಾ ಇಲ್ಲ. ಇದ್ರ ಬಗ್ಗೆ ನಾವು ಇಲ್ಲಿ ಪ್ರೆಸ್ ಮೀಟ್ ಅನ್ನ ಕರೆದು ನಾವು ನಮ್ಮ ಅಹವಾಲುಗಳನ್ನ ಹೇಳಕ್ ಇಷ್ಟಪಡ್ತಾ ಇದ್ದೀವಿ. ಇಪ್ಪತ್ಮೂರು ಸದಸ್ಯಗಳು ಹಾಜರಿರ್ಬೇಕಾದ್ರೆ ಈಗ ಈ ಬಿಜೆಪಿ ಪಕ್ಷದನ್ನ ಕರೆಯುವಂತ ಉದ್ದೇಶ ಏನಿತ್ತು? ಇವರು ಒಬ್ಬ ಗವರ್ಮೆಂಟ್ ಆಫೀಸರ್ ಆಗಿ ಇಲ್ಲಿ ಈಗ ಪಕ್ಷಾತೀತವಾಗಿ ಕೆಲಸ ಮಾಡ್ಬೇಕು ಅವರು. ಈಗ ಪಕ್ಷದ ಒಂದು ಒಂದು ಪಕ್ಷದ ಮೇಲೆ ಒಲವಿಟ್ಕೊಂಡು ಇನ್ನೊಂದು ಪಕ್ಷದವ್ರನ್ನ ಗಣನೆಗೆ ತಗೊಳ್ದೆ ಮಾಡೋ ಸರಿನಾ ಇದು?
ಹೇಳಿ ಹೇಳಿ.
ಇದು ನಮ್ ಪ್ರಶ್ನೆ. ಈಗ ಬೇಡ ಅಂತ ಹೇಳಲ್ಲ, ಎಲ್ಲ ಇಪ್ಪತ್ಮೂರು ಸದಸ್ಯರು ಇರ್ಬೇಕಲ್ಲಿ,
ನಾವು ಎಲ್ಲಾ ಇಪ್ಪತ್ಮೂರು ಸದಸ್ಯರನ್ನು ಕರೀಲಿ, ಎಲ್ಲ ಇಪ್ಪತ್ಮೂರು ವಾರ್ಡ್ ಸದಸ್ಯರನ್ನು ಕರೀಲಿ.
ಸದಸ್ಯರು ಇರ್ಬೇಕು,
ಯಾವುದೇ ಒಂದು ಸರ್ಕಾರದ ಕಾರ್ಯಕ್ರಮಗಳು ಅವ್ರು ಕರೀಲಿ, ನಾವು ಬೇಡ ಅಂತ ಹೇಳ್ತಾ ಇಲ್ಲ.
ಬೇಡ ಅಂತ ಹೇಳ.
ಬಟ್ ಈಗ ಮಾಡ್ತಿರ್ತಕ್ಕಂಥದ್ದು ಒಂದ್ ಕಣ್ಣಿಗೆ ಬೆಣ್ಣೆ ಒಂದ್ ಕಣ್ಣಿಗೆ ಸುಣ್ಣ ಇಡ್ತಾ ಇದಾರೆ. ದಯಮಾಡಿ ಇದನ್ನ ನಾವು ಖಂಡನೆ ಮಾಡ್ತಾ ಇದೀವಿ. ಡಿ ಸಿಗೆ ಮತ್ತು ನಮ್ಮ ಆಡಳಿತ ನಮ್ಮ ಇಲಾಖೆ ಅಧಿಕಾರಿಗಳಿಗೆ ಇದನ್ನ ಮಾಹಿತಿ ಕೊಡ್ತಾ ಇದ್ದೀವಿ.
ಒಂದು ವಾರ್ಡ್ಗಳಲ್ಲಿ ಸರಿಯಾಗಿ ನೀರು ಬರ್ತಾ ಇಲ್ಲ, ವಾರಕ್ಕೊಂದ್ಸರಿ ಹದಿನೈದು ದಿವಸಕ್ಕೊಂದ್ಸರಿ ಅಂತ ಹೇಳ್ತಾರೆ. ಬಹಳಷ್ಟು ಜನ ಕಂಪ್ಲೇಂಟ್ ಅನ್ನು ಚೀಫ್ ಆಫೀಸರ್ ಹತ್ರ ಬಂದಿದ್ರು. ತಮ್ಮ ಗಮನಕ್ಕೆ ಏನಾದ್ರು ಬಂದಿದೆ?
ನಮ್ ಗಮನಕ್ಕೆ ಇದೆ, ಕೆಲವೊಂದು ವಾರಗಳಲ್ಲಿ ತುಂಬಾ ಲೇಟ್ ಆಗ್ತಿದೆ ಅಂತ ನೀರಿಂದ ಇದೆ.
ಹ್ಮ್ ವಾರ್ಡ್ ಲೇಟ್ ಆಗ
ಬಟ್ ಅದು ಟೆಕ್ನಿಕಲಿ ಪ್ರಾಬ್ಲಮ್ ಅಂತ ಹೇಳ್ತಾ ಇದ್ದಾರೆ, ಯಾವಾಗ್ಲೂ ಅದನ್ನೇ ಹೇಳೋದವ್ರು.
ಮೇಡಮ್, ಈ ಹಿಂದೆ ಇರ್ತಕ್ಕಂಥ ಚೀಫ್ ಆಫೀಸರ್ ಯಾರೇ ಇರ್ಬೋದು ಸೊ ಈ ರಸ್ತೆ ಬದಿಯಲ್ಲಿ, ಎರಡು ಬದಿ ರಸ್ತೆಯಲ್ಲಿ ಮಣ್ಣನ್ನು ಸೈಡಿಗೆ ಮಣ್ಣು ಇರ್ತಿತ್ತು. ಅದನ್ನು ಬೆಳಿಗ್ಗೆ ಬೆಳಿಗ್ಗೆ ಬಂದು ಆ ಸ್ಪಾಟ್ನಾಗೆ ಅವ್ರು ನಿಂತ್ಕೊಂಡು ಕೆಲಸ ಮಾಡುವಂತ ಒಬ್ಬ ಅಧಿಕಾರಿಗಳು ಕೂಡ ನಾವು ನೋಡಿದ್ವಿ ಕೂಡ.
ಹೌದು, ನಮ್ಮ ಅವಧಿಯಲ್ಲೇ ಕೆಲಸ ಮಾಡಿದ್ದಾರೆ
ಸೊ ಆದ್ರೆ ಮಾಡಿದ್ದಾರೆ. ಸೊ ಈಗ ಯಾಕೆ ಆ ಅಧಿಕಾರಿಗಳು ಅದ್ರ ಬಗ್ಗೆ ಯಾಕೆ ಡಸ್ಟ್ ಬಗ್ಗೆ ಯಾಕೆ ಗಮನ ಹರಿಸ್ತಾ ಇಲ್ಲ?
ಗೊತ್ತಿಲ್ಲ.
ಹನ್ನೆರಡು ಗಂಟೆಗೆ ಬರ್ತಾನ ಆಫೀಸಿಗೆ.
ಇವತ್ತು ನಾವು
ಹನ್ನೆರಡು ಗಂಟೆಗೆ ಬಂದ್ರೆ ಅವಾಗ ಏನ್ ಮಾಡ್ತಾನಂತ ಬಂದು ಅವ್ರನ್ನ ಅಲ್ಲಿ ಕೆಲಸ ಮಾಡಿ ಇಲ್ಲಿ ಕೆಲಸ ಮಾಡಂತಾನ, ಏನು ಮಾಡ್ಸಲ್ಲ. ಆ ಕಸ ಹೊಡೆಯರ್ ಎಲ್ಲಿ ಹೊಡಿತಾರ ಎಲ್ಲ ಫುಲ್ ಅಲ್ಲಿಂದ ಇಲ್ಲಿವರೆಗೆ ಹಂಗೆ ನಿಂತಿದೆ, ಎಲ್ಲಿ ಕ್ಲೀನ್ ಇಲ್ಲ, ಅದೇನು ಮಾಡೋದಿಲ್ಲ, ಬರೇ ಸುಳ್ಳು ಹೇಳದ. ಲೈಟ್ ಬಂದು ಈಗ ಸುಮಾರು ಮೂರ್ ತಿಂಗಳಾಯ್ತು. ಲೈಟ್ ಹಾಕ್ರಿ ಸರ್ ಅಂದ್ರೆ, ಏ ಎಲ್ಲಿ ರೀ ಹಾಕ್ತಿವಿ, ಕೋಡ್ ಆಫ್ ಕಂಡಕ್ಟ್ ಐತೆ, ಅದ ಆದ್ಮೇಲೆ ಹಾಕ್ತಿವಿ, ಆ ಕ್ಲಾಂಪ್ ಇಲ್ಲ, ಬ್ರಾಕೆಟ್ ಇಲ್ಲ ಅಂತ ಬೇರೆ ಸುಳ್ಳು ಹೇಳ್ತಾರೆ. ನಮ್ಮ ವಾರ್ಡ್ನಾಗ ಲೈಟ್ ಹೋಗಿ ಹದಿನೈದು ದಿವಸ ಇಪ್ಪತ್ತು ದಿವಸ ಗಟ್ಟಲೆ ನಿಂತ ಆಗ್ಯಾವ, ಲೈಟ್ ಹಾಕಕ್ ರೆಡಿ ಇಲ್ಲ. ಆ ನೀರ್ ನೋಡಿದ್ರೆ ಹದಿನೈದು ದಿವಸ ಒಂದ್ಸಲ ನೀರ್ ಬಿಡ್ತಾನ. ನೀರಿನ್ ಕೇಳಿದ್ರೆ ಮೋಟರ್ ಕೆಟ್ಟತ್ತ ಅಂತ ಹೇಳ್ತಾನ. ಯಾವಾಗ್ಲೂ ಇದೇನ ಪ್ರಾಬ್ಲಮ್ ಹೇಳೋದು, ಯಾವಾಗ ನೋಡಿದ್ರೆ ಇದನ್ನ ಹೇಳ್ತಿರ್ತಾನ.
ಮತ್ತೆ ಮೇಡಮ್, ಈಗ ಪುರಸಭೆ ಮುಖ್ಯಾಧಿಕಾರಿಗಳು ಚುನಾವಣೆ ಕೋಡ್ ಆಫ್ ಕಂಡಕ್ಟ್ ಅಂತ ಬಂದಿತ್ತು. ಸೊ ಆ ಸಂದರ್ಭದಲ್ಲಿ ಮೇಡಮ್ ಅವ್ರೇನು ಹೇಳ್ತಾರೆ, ನಾವು ಯಾರನ್ನ ಕರೆಯೋಕ್ಕಾಗಿಲ್ಲ ಅಂತ ಹೇಳ್ತಾರೆ. ಸೊ ಈಗ ಕೋಡ್ ಆಫ್ ಕಂಡಕ್ಟ್ ಮುಗಿದ್ಮೇಲೆ ಹದಿನಾಲ್ಕನೇ ವಾರ್ಡ್ನಲ್ಲಿ ಅಲ್ಲಿ ಪುರಸಭೆ ಸದಸ್ಯನು ಕರೆದಿಲ್ಲಂತೆ. ಸೊ ಒಂದನೇ ವಾರ್ಡ್ನಲ್ಲಿ ಆ ಸದಸ್ಯನ ಒಂದನೇ ವಾರ್ಡ್ ಸದಸ್ಯರನ್ನು ಕರೆದಿದ್ದಾರೆ. ಏನು ಅವ್ರಿಗೆ ಏನು ಉದ್ದೇಶ
ನಿಮ್ಗೆ ಇಲ್ಲಿ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ, ಬಿಜೆಪಿ ವಾರ್ಡ್ ಸದಸ್ಯರನ್ನ ಕರೆಯುವಾಗ ಕೋಡ್ ಆಫ್ ಕಂಡಕ್ಟ್ ಅವರಿಗೆ ಅಡ್ಡಿ ಬರಲ್ಲ.
ಅನ್ವಯಿಸ್
ಕಾಂಗ್ರೆಸ್ ಸದಸ್ಯರನ್ನ ಕರೆಯುವಾಗ ಮಾತ್ರ ಕೋಡ್ ಆಫ್ ಕಂಡಕ್ಟ್ ಅಡ್ಡಿ ಬರ್ತಾ ಐತೆ. ಅವ್ರು ಅದಕ್ಕೆ ಈಗ ಮುಖ್ಯಾಧಿಕಾರಿಗಳು ನಮ್ಗೆ ಉತ್ತರ ಕೊಡ್ಬೇಕು. ಇದೇ ರೀತಿ ಇವ್ರು ಮುಂದುವರ್ಕಂತ ಹೋದ್ರೆ ನಾವು ಡಿ ಸಿ ವರೆಗೂ ಕಂಪ್ಲೇಂಟ್ ಅನ್ನ ಕೊಡ್ಬೇಕಂತ ನಾವೆಲ್ಲರೂ ತೀರ್ಮಾನ ಮಾಡಿದೀವಿ.
ಸರ್? ಸದಸ್ಯ ಅಲ್ಲಿ ಸಂಡೂರಿನಲ್ಲಿ ಇತ್ತೀಚೆಗೆ ಟೌನ್ನಲ್ಲಿ ಅಥವಾ ಬೇರೆ ಬೇರೆ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಬೇರೆ, ಆದ ಸಂಡೂರಿನಲ್ಲಿ ವಿಶೇಷವಾಗಿ ತಗೊಂಡ್ರೆ ಸ್ವಲ್ಪ ಡೆಂಗ್ಯೂ ಜ್ವರ, ಮಲೇರಿಯಾ, ಟೈಫಾಯ್ಡ್ ಇವೆಲ್ಲ ಬರ್ತಾ ಇದ್ದಾವೆ. ಅಲ್ಲಿ ಸ್ವಲ್ಪ ಈ ಓಣಿಗಳಲ್ಲಿ, ಏರಿಯಾಗಳಲ್ಲಿ ಇದು ಆಗ್ತಾ ಇಲ್ಲ, ಸ್ವಲ್ಪ
ನೀರು ಸ್ಮೆಲ್
ಕ್ಲೀನ್ನೆಸ್ ಮಾಡ್ತಾ ಇಲ್ಲ.
ಅದು ಆಗ್ತಾ ಇಲ್ಲ. ಯಾಕೆ?
ಈಗಾಗಲೇ ನಮ್ಮ ಶಿವ ಅವರು ನಾವು ಕೂಡ ನೀವು ಒಂದು ಮಾಧ್ಯಮ ಪತ್ರಿಕಾ ಮಾಧ್ಯಮದ ಇವೆಲ್ಲ ಬಂದಿತ್ತು. ಅದ್ರ ಜೊತೆಗೆ ಅವಾಗ ನಾವು ಮುಖ್ಯಾಧಿಕಾರಿಗಳಿಗೆ ಕೆಲವು ತಿಂಗಳ ಹಿಂದೆ ಹೇಳಿದ್ವಿ, ಸರ್ ಈ ತರ ಮಲೇರಿಯಾ ಡೆಂಗು ಸಿಟಿಯಲ್ಲಿ ಜಾಸ್ತಿ ಆಗ್ತಾ ಇದೆ, ನೀವು ಫಾಗಿಂಗ್ ಮಿಷಿನ್ ಹೊಡೆದು ಆಮೇಲೆ ಮುನ್ನೆಚ್ಚರಿಕೆ ಕ್ರಮಗಳು ಏನಾದರೂ ತಗೊಳ್ರಿ. ಯಾಕಂದ್ರೆ ಸಾರ್ವಜನಿಕರು ಹಾಸ್ಪಿಟಲ್ ದಿನಾಲಿ ನಾವು ಕೂಡ ರಾಮ್ ಶೆಟ್ಟಿ ಡಾಕ್ಟರ್ಗೆಲ್ಲ ಕೆಲವು ಕೇಳಿದ್ವಿ, ತೌಸಂಡ್ ಫೈವ್ ಹಂಡ್ರೆಡ್ ಇಂದ ಟೂ ತೌಸಂಡ್ ಫಾರ್ ಡೇ ಹಾಸ್ಪಿಟ್ಲಿಗೆ ಸಾರ್ವತ್ರಿಕ ಇದು ಸರ್ಕಾರಿ ಆಸ್ಪತ್ರೆಯಲ್ಲಿ ಬರ್ತಾ ಇದ್ದಾರೆ. ಸೊ ಪ್ರೈವೇಟ್ ಹಾಸ್ಪಿಟಲ್ ಹೋಗ್ತಾ ಇದ್ದಾರೆ. ಇದರಿಂದ ಏನಾಗಿದೆಪ್ಪ ಅಂತಂದ್ರೆ ಇಲ್ಲಿ ಹಾಸ್ಪಿಟ್ಲದು ವ್ಯವಸ್ಥೆಯಲ್ಲಿ ಯಾಕಂದ್ರೆ ಮಳೆಗಾಲದಾಗೆ ಹೆಚ್ಚಾಗ್ತವೆ, ವೈರಲ್ ಫೀವರ್ಸ್ ಎಲ್ಲ ಜಾಸ್ತಿ ಆಗ್ತಾ ಇದಾವೆ, ಈ ಸೊಳ್ಳೆಲಿಂದ ಜಾಸ್ತಿ ಆಗ್ತದೆ. ಇದು ನಾವು ಮೊದಲೇ ಹೇಳಿದ್ರು ಸಹಿತ ಪ್ರಶ್ನೆ ಆಗ್ತಾರೆ, ನಾವು ಮಾಡೋದು ಮಾಡ್ತೀವಿ ಅಂತಂತೇಳಿ ಅವರು ಆರ್ಕೆ ಉತ್ತರ ಕೊಡ್ತಾ ಇದ್ದಾರೆ.
ಆರ್ಕೆ
ಸಿ ಇದರಿಂದ ಏನಾಗ್ತದಂದ್ರೆ ಅವರು ಏಕನಿಕ್ಷ ನಿರ್ಧಾರವನ್ನು ತಗೊಂಡಂಗ ಆಗ್ತಾ ಇದೆ. ಸಿ ಅವ್ರ ಮುಖ್ಯಾಧಿಕಾರಿಗಳು ಯಾವುದೇ ಎಲ್ಲಾ ನಮ್ಮ ಪುರಸಭೆ ಸದಸ್ಯರು ಈ ಒಂದೇ ಬಿಜೆಪಿ ಒಂದಂತಲ್ಲ, ಅವ್ರು ಇಪ್ಪತ್ತ್ ಮೂರು ಸದಸ್ಯರು ಕೂಡ ಅಗೌರವವಾಗಿ ನಡ್ಕೊಳ್ತಾ ಇದ್ದಾರೆ. ಹ್ಮ್ ಆಮೇಲೆ ಲೈಟ್ಸ್ ವಿಚಾರ, ನಾವು ಏನೇ ಒಂದು ಲೈಟ್ಸ್ ವಿಚಾರ ಕೇಳ್ಬೇಕಪ್ಪ ಅಂತಂದ್ರೆ ರೀ ನೀವು ಅರ್ಜಿ ಕೊಟ್ರಿ ಅಂತ ಅಂದ್ರೆ ಅರ್ಜಿಗಳು ನಾವು ಒಂದು ಪುರಸಭೆ ಸದಸ್ಯರಾಗಿ ಅರ್ಜಿ ಕೊಟ್ಟು ನಾವು ತಗೋಬೇಕಾಗ ಅಂದ್ರೆ ನಮಗೇನ್ ಬೆಲೆನೇ ಇಲ್ಲ. ಏನೋ ಏನೋ ಲೈಟ್ಸ್ ಏನ್ ನಾವು ಮನೆಗಳಿಗೆ ಹಾಕೊಂತೀವ, ನಮ್ಮ ಮನೆಗಳು ಓನ್ ನಾವು ಸಾರ್ವಜನಿಕರಿಂದ ಗೆದ್ದಿರ್ತೀವಿ, ಸಾರ್ವಜನಿಕರ ಏರಿಯಾದಲ್ಲಿ ಹಾಕ್ಬೇಕಂತೇಳಿ ನಾವೆಲ್ಲ ಪುರಸಭೆ ಸದಸ್ಯರು ಒತ್ತಾಯ ಮಾಡ್ಕೊಂಡ್ರೆ ನಾವು ಅರ್ಜಿ ಕೊಡ್ಬೇಕು ಅಂದ್ರೆ ಅರ್ಜಿ ಕೊಟ್ಟು ಮಾಡಿಸ್ಕೊಳ್ಳೋದು ಇತಿಹಾಸದಲ್ಲಿ ನಾವು ಫಸ್ಟ್ ಟೈಮ್ ನೋಡ್ತಾ ಇರೋದು. ಸಿ ಈ ತರ ಅವರು ಮಾಡ್ತಾ ಇರೋದ್ರಿಂದ ಏಕಪಕ್ಷ ನಿರ್ಣಯ ತಗೊಂತಾ ಇದ್ದಾರೆ. ಇದನ್ನ ನಾವು ಅವರಿಗೆ ಖಂಡನೆ ಮಾಡ್ತಾ ಇದೀವಿ. ಎಲ್ಲದು ಕಾನೂನು ಕಾನೂನು ಅಂತಾರೆ. ಕಾನೂನಲ್ಲಿ ನಾವು ಯಾವುದೇ ಒಂದು ಇಪ್ಪತ್ತು ವರ್ಷ ಟ್ಯಾಕ್ಸ್ ಟೌನ್ ಮುನ್ಸಿಪಲ್ ಹಳೆ ಸಂಡೂರಲ್ಲಿ ಅವೆಲ್ಲ ಮೊದ್ಲೆಲ್ಲ ತಗೊಂಡು ಇವ್ರು ಎಂಟ್ರಿ ಮಾಡ್ಬೇಕಾಗಿತ್ತು. ಈಗ ಅದನ್ನ ನಾವು ತಗೊಂಡ್ಬೇಕಂದ್ರೆ ಹಳಬರೆಲ್ಲ ಮೊದ್ಲೆಲ್ಲ ತಗೊಂಡಿರೋರು ಅವ್ರದ್ದು ಕಳೆದೋಗಿರ್ತಾರೆ. ಅದನ್ನ ಕೊಟ್ಟು ಇಪ್ಪತ್ತು ವರ್ಷದ ಟ್ಯಾಕ್ಸ್ ಪೇಟ್ ಕಟ್ಬೇಕಂದ್ರೆ ಪಾಪ ಸಾರ್ವಜನಿಕರು ಎಷ್ಟು ಒದ್ದಾಡ್ತಾ ಇದಾರೆ ಅಂದ್ರೆ ಅದು ಕೇಳಕ್ಕಾಗಿಲ್ಲ ಸರ್, ಹಂಗ ಹಂಗೈತೆ ಹಿಂಗೈತೆ ಇಂಥವೆಲ್ಲ ರೂಲ್ ಮಾಡ್ಬೇಕಾಗಿರೋ ಮನುಷ್ಯ ಈ ಮೊನ್ನೆ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಏಕಪಕ್ಷೀಯವಾಗಿ ಬರೀ ಬಿಜೆಪಿ ವಾರ್ಡನ್ನೇ ಆಯ್ಕೆ ಮಾಡಿರ್ತಕ್ಕಂಥದ್ದು ಮತ್ತು ಅಲ್ಲಿ ಹದಿಮೂರು ಹದಿನಾಲ್ಕನೇ ವಾರ್ಡ್ನಾಗ ಅಲ್ಲಿ ಸದಸ್ಯರು ನಮ್ಮ ಸಿರಾಜ್ ಆಗ್ಲಿ ಅವ್ರಿಗೆ ಕೂಡ ಇನ್ವೈಟ್ ಮಾಡ್ಲಾರ್ದಕ್ಕಂಥದ್ದು ಏಕಪಕ್ಷೀಯವಾಗಿ ನಿರ್ಣಯ ತಗೊಂಡಿರೋದು ನಾವು ಬಹಳ ಖಂಡನೀಯವಾಗಿ ವ್ಯಕ್ತಪಡಿಸ್ತೀವಿ. ಸೋಮವಾರ ಇಪ್ಪತ್ತನೇ.
ಚಪ್ಪನಲ್ಲಿ
ಹೇಳಿದ್ರೆ ಹದಿಮೂರು ಹದಿನಾಲ್ಕು ವಾರ್ಡು ಅವಳಿ ಜೋಡಿ. ಅದರಲ್ಲಿ ಬಿಜೆಪಿ ಸದಸ್ಯರು ಒಬ್ಬ ಹದಿಮೂರನೇ ವಾರ್ಡಿಗಿದ್ದಾರೆ, ಹದಿನಾಲ್ಕನೇ ವಾರ್ಡಿಗಿದ್ದಾರೆ, ಹದಿಮೂರಕ್ಕೆ ನಾವಿದ್ದೀವಿ. ಅಣ್ಣ ತಮ್ಮರಂಗೆ ಇದೀವಿ ಎಲ್ಲರೂ. ಅವ್ರಿಗೆ ಯಾರು ಕರಿಬೇಕು, ನಮಗೆ ಕರಿಬೇಕು, ಎಲ್ಲರಿಗೂ ಕರೆದು ವಿಶ್ವಾಸಕ್ಕೆ ತಗೊಂಡು ಫಂಕ್ಷನ್ ಮಾಡೋದು. ಯಾರಿಗೋ ಒಬ್ರು ಇಬ್ರು ಕರೆದು ಫಂಕ್ಷನ್ ಮಾಡಿದ್ವಿ ಅಂತೇಳಿ ಪೇಪರಲ್ಲಿ ಹಾಕ್ಸೋದಲ್ಲ, ಎಲ್ಲರಿಗೂ ಗಮನಕ್ಕೆ ತಗೊಂಡು ಎಲ್ಲ ಪರಿಸರ. ಈಗ ನೋಡಿ, ಡೆಂಗು ಎಲ್ಲ ಬರ್ತಿದ್ದಾವೆ, ಎಲ್ಲ ಒಂದೊಂದು ರೋಗಗಳು ಬರ್ತಿದ್ದಾವೆ. ಅದಕ್ಕೆಲ್ಲರೂ ಸ್ಪಂದನೆ ಮಾಡಿ ಎಲ್ಲರೂ ಜೋಡಿಸ್ಕೊಂಡು ಒಂದು ಫಂಕ್ಷನ್ ಮಾಡಿದ್ರೆ ಸಿಟಿ ಡೆವಲಪ್ಮೆಂಟ್ ಆಗ್ತದೆ. ಅವರು ಆ ಕೆಲಸ ಅವ್ರು ಮಾಡ್ತಾ ಇಲ್ಲ. ಅದಕ್ಕೆ ನಿಮ್ಮ ಮುಖಾಂತರ ಅವ್ರಿಗೆ ಹೇಳ್ತಾ ಇದ್ದೀನಿ, ಎಸ್ಪೆಷಲಿ ಎ ಸಿ ಅವ್ರಿಗೆ ಹೇಳ್ತಾ ಇದ್ದೀನಿ, ಇವ್ರ ಮೇಲೆ ಕಾನೂನು ಕ್ರಮ ತಗೊಂಡು ಇಮಿಡಿಯೇಟ್ ಜನರಿಗೆ ಒಳ್ಳೇದಾಗ ಕೆಲಸ ಇವ್ರು ಮಾಡ್ಬೇಕು ಅಂತ ಹೇಳ್ತಾ ಇದ್ದೀನಿ.
ತಕ್ಷಣ ಕ್ರಮ ಕೈಗೊಳ್ಬೇಕು.
ಇವಾಗ ಇಪ್ಪತ್ತು ವರ್ಷ ತಾಂಬ ಅಂತಂದ್ರೆ, ಅಂದ್ರೆ ಇವ್ರು ಇಷ್ಟು ದಿನ ಏನ್ ಮಾಡ್ತಾ ಇದ್ರು? ಯಾರು ಎಂಟ್ರಿ ಮಾಡ್ಕೊಂಡಿಲ್ಲ ಅಂತಂದ್ರೆ, ಹೋದ ವರ್ಷದ ಇವ್ರ ಹತ್ರ ಎಂಟ್ರಿ ಇದೆನಾ ನಾನು ಕೇಳ್ತಾ ಇದೀನಿ ಅಂತ ನಿಮ್ ಮುಖಾಂತರ ಹವಾಲ ಆಗ್ತಾ ಇದೀನಿ ಚೀಫ್ ಆಫೀಸರ್ಗೆ.
ಈಗ ರಿನ್ಯೂವಲ್ ಕೊಡ್ತಾರೆ, ಫಾರಂ ತ್ರೀ ರಿನ್ಯೂವಲ್. ಈಗ ಒಬ್ಬ ಅಧಿಕಾರಿ ಎಲ್ಲ ದಾಖಲೆ ಚೆಕ್ ಮಾಡಿ ಒಂದು ಫಾರಂ ತ್ರೀ ತಗೊಂಡಿರ್ತಾರೆ. ಅದಕ್ಕೆ ಮತ್ತೆ ಈ ವರ್ಷ ಮತ್ತೆ ರಿನ್ಯೂವಲ್ ಬೇಕಾಗ್ತದೆ. ಅವಾಗ ಮತ್ತೆನೂ ಅದನ್ನ ಆ ದಾಖಲೆಗಳನ್ನು ಮತ್ತೆ ಪರಿಶೀಲನೆ ಮಾಡೋದು, ಮತ್ತೆ ಅದನ್ನ ಇದು ವೆರಿಫಿಕೇಶನ್ ಮಾಡಿ ಅದನ್ನ ಮೂರು ತಿಂಗಳು ಆರು ತಿಂಗಳು ಸತಾಯಿಸ್ತಾರೆ.
ಅದ ಅದೇ ಅದನ್ನೇ ನಾವು ನಿಮ್ಗೆ ಕೇಳ್ತಾ, ಯಾಕಂತಂದ್ರೆ ಇವಾಗ ಹದಿನೈದು ದಿನ ಒಂದ್ ತಿಂಗಳು ಹೋದ ಹೋದ್ ಮಾರ್ಚ್ನಲ್ಲಿ ತಗೊಂಡಿರ್ತಾರೆ ಫಾರಂ ತ್ರೀ, ಅವಾಗೆಲ್ಲ ಚೆಕ್ ಮಾಡಿ ಕೊಟ್ಟಿರ್ತಾರೆ ತಾನೆ.
ಯಾಕೆ?
ಮತ್ತೆ ಇವಾಗೂ ಮತ್ತೆ ಎಲ್ಲ ದಾಖಲೆ ಕೊಡ್ಬೇಕಂತಂದ್ರೆ ಅವ್ರ ಹತ್ರ ದಾಖಲೆಗಳು ಮೇಂಟೈನ್ ಮಾಡಿಲ್ಲ ಅಂತಂದ್ರೆ ಏನ್ ಮಾಡ್ತಿರ್ತಾರೆ ಅನ್ನೋದು ಅಧಿಕಾರಿಗಳು? ನೀವೇನ್ ಮಾಡ್ತಿದ್ದೀರಾ ಅಧಿಕಾರಿ ಕೇಳ್ತಾ ಇಲ್ಲ ಅಂತಂದ್ರೆ ಇದು ನಮ್ಗೆ ಕ್ವಶನ್ ಆಗಿದೆ. ಆಮೇಲೆ ಇಷ್ಟು ದಿನ ಟ್ಯಾಕ್ಸ್ ಕಟ್ಟಿದಾರಲ್ಲ, ಹೋದ ಆಯ್ತು, ನೀವು ಬಂದಾಗಿಂದ ಆ ಇಪ್ಪತ್ತು ವರ್ಷ ತಗೊಂತಿದ್ದೀರಾ. ಇದಕ್ಕಿಂತ ಮುಂಚೆ ಚೀಫ್ ಆಫೀಸರ್ ಯಾಕೆ ಕೇಳಿಲ್ಲ? ನೀವೇ ಕೇಳ್ತಾ ಇದ್ದೀರಿ ಇಪ್ಪತ್ತು ವರ್ಷ ತಾಂಬ ಅಂತ. ಹಂಗಾರೆ ಅವರೆಲ್ಲ ಏನ್ ಮಾಡಿದಾರೆ? ಹಂಗ ಅವರೆಲ್ಲ ಹಗರಣ ಮಾಡಿದಾರ ನಿಮ್ ಪ್ರಕಾರ? ಅದು ನಾನು ಇವಾಗ ಕ್ವಶನ್ ಮಾಡ್ತಾ ಇದ್ದೀನಿ ಇವಾಗ. ಅಂದ್ರೆ ನೀವು ಇಷ್ಟು ದಿನ ಕೇಳ್ತಾ ಇಲ್ಲ, ಇವಾಗ ಕೇಳ್ತಾ ಇದ್ದೀರ ಅಂತಂದ್ರೆ ಇಷ್ಟು ದಿನ ಹಿಂದೆ ಚೀಫ್ ಆಫೀಸರ್ಗಳು ಯಾಕೆ ಕೇಳಿಲ್ಲ? ಅ- ಅದ್- ಅಧಿಕಾರಿಗಳು ಏನ್ ಮಾಡ್ತಿದಾರೆ? ಕರ್ಸ್ಕೊಂಡ್ ಏನ್ ಮಾಡ್ತಿದಾರೆ? ಅದಕ್ಕೆ ನೀವೇ ಇವಾಗ ಆನ್ಸರ್ ಮಾಡ್ಬೇಕಂತ ಈ ಪತ್ರಿಕೆ ಮುಖಾಂತರ ನಿಮ್ಗೆ ಕೇಳಕತ್ತೀವಿ.